ಮುದ್ದು ಮಾದಪ್ಪ ಒಂದ್ಸಲ ಉಗೇಡ್ರಪ್ಪು. ನನ್ನ ಡ್ರೈವಿಂಗಿಗೆ ಇವರೆಲ್ಲ ಯಾಕೋ ಬೇಡ ಅಂತಿದ್ದಾರೆ. ಸೊ ಹಾಗಾಗಿ ನಾನು ದೊಡ್ಡ ಮನ್ಸು ಮಾಡಿ ಡ್ರೈವಿಂಗ್ ನಾನು ಮಾಡಕ್ಕೆ ಹೋಗ್ತಿಲ್ಲ. ಯಾಕೆಂದರೆ ಸುಮ್ಮನೆ ರಿಸ್ಕ್ ಯಾಕೆ ಮೈನಾವ್ ಏನಕ್ಕೆ ಮಾಡ್ಕೊಂಡಿಲ್ಲ ನಾನು.
ಹ್ಮ್ ಸರಿ.
ಹಾಗೆ ತಿನ್ನೋದಕ್ಕೆ ಅಂತ ಸೆ ಅಬ್ಬಾ ಓ ಕಿಶೋರ್ ಅವರು ಏನ್ರಿ ಎಲ್ಲ ಪ್ರಿಪರೇಷನ್ ಮಾಡ್ಕೊಂಡವ್ರೆ. ಸೊ ಗೈಸ್, ಈಗ ಫೈನಲಿ ನಾವು ಮಲೆ ಮಹದೇಶ್ವರ ಬೆಟ್ಟಕ್ಕೆ ರೀಚ್ ಆದ್ವಿ.
ಓಮಿನಿಗೊಂದ ಬರ ಕಲರ್ ಸುಮಾರಿದೆ.
ಸುಮಾರು ತಿಂಗಳು ಸುಮಾರು ಸುಮಾರು ತಿಂಗಳು ಕನಸು. ಸೊ ಗೈಸ್, ಎಲ್ರಿಗೂ welcome back to our YouTube channel.
ಏಳೇಳು ಜನ್ಮದಲ್ಲೂ ಕನ್ನಡ ಕುಲವಾಗಿರುವೆ.
ನೋಡಿ, ಎಲ್ಲ ಬ್ಯಾಗು ಚಾಪೆ ಎಲ್ಲ ರೆಡಿ ಮಾಡ್ತಿದ್ದೀವಿ ಜೀವನ ಅವ್ರ ಕಡೆಯಿಂದ. ಒಮ್ಮಿನಿ ಎತ್ಕೊಂಡಿದ್ದೀವಿ ಗೈಸ್. ಗೈಸ್, ಈಗ ಮಳವಳ್ಳಿ ಹತ್ರ ಗಾಡಿಗೆ ಪೆಟ್ರೋಲ್ ಹಾಕ್ಸೋಣ ಅಂತ ನಿಲ್ಸಿದ್ದೀವಿ. ಎಲ್ಲ ಇಳಿದವ್ರ ಗಾಡಿ. ಎಷ್ಟು ಹಾಕ್ಸಿರೋದು?
ಎರಡು ಸಾವಿರ.
ಎರಡು ಸಾವಿರ ರೂಪಾಯಿ ಹಾಕ್ಸ್ಕೊಂಡು ಹೋಗ್ತಿದ್ದೀವಿ. ಪೆಟ್ರೋಲ ಮಚ್ಚ?
ಹ್ಞೂ, ಪೆಟ್ರೋಲ್ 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 ಬ್ರೋ.
ಹಾಂ, ನೋಡಿ ರಜನಿ ಅವ್ರು ಯಾವ ಥರ ಸ್ಮೈಲ್ ಕೊಡ್ತಾವ್ರೆ ಮುಖದಲ್ಲಿ.
Lover boy lover boy bro.
ಇವೆಲ್ಲ ಹೇಳ್ಬಾರ್ದು ಕಣೋ, ನಾಗಲ್ಲಿ ಇವನು ಯಾರು ಅದಲ್ಲ ಅದಲ್ಲ.
Kishore ಬೈನಾ ಕಿಶೋರ್
Edit edit.
ಹಾಂ, ಕಿಶೋರ್ ನಮ್ಮ
ಇವನು ಮೆಕ್ಯಾನಿಕ್. ಈಗ ಪೆಟ್ರೋಲ್ ಬಂಕ್ ಓಪನ್ ಆಗಿತ್ತು, ಪೆಟ್ರೋಲ್ ಟ್ಯಾಂಕ್.
ನಮ್ಮ ಪೈಲ್ವಾನೇನು ಹೇಳ್ ಏನೋ ಹೇಳ್ತಾರೆ
ಈಗ ತಾನೇ ಹೇಳ್ದ್ಮೇಲೆ ಅದೇ ಓಟೈತ್ಲ ಇಲ್ಲ.
ಏನು. ಗೈಸ್, ಇವಾಗ ಟೀ ಕುಡಿಯಕ್ಕಂತ ನಿಲ್ಸಿದ್ದೀವಿ.
Tea time.
ಈ ನಾಯಿಗೆ ಒಂದು ಬಿಸ್ಕೆಟ್ ಹಾಕ್ತೆ ನೋಡಿ, ಈ ನಾಯಿಗೆ ಎಷ್ಟು ದಿಮಾಕ್ ಐತೆ, ಬಿಸ್ಕೆಟ್ ತಿನ್ನಂಗಿಲ್ಲ ಇದು. ಇದು ಯಾವ್ದು ಇದು ಮಾಂಸ ತಿನ್ನೋದು ಬಾ ಅನ್ಸುತ್ತೆ ಏನ
ಅದು ವೆಜ್ ನಾಯಿ ಅಲ್ಲ ಬ್ರೋ, ಓ ನಾನ್ ವೆಜ್ ನಾಯಿ.
ಗೈಸ್. ಹೆಂಗ್ ಗೊತ್ತಾ ಕಾಮಿಡಿ, ಅವ್ರ ಅಮ್ಮ ಪಾಪ ಅವ್ನಿಗೆ ಅದೆಲ್ಲ ಫೋನ್ ಮಾಡ್ತೈತೆ.
ಹೇಳಿ ಹೇಳಿ.
ಅದನ್ನ ಇವಾಗ ಹೇಳಲ್ಲ, ಆಮೇಲೆ ಎಲ್ಲರೂ ಇರ್ಬೇಕು ಅವಾಗ ಹೇಳ್ತೀನಿ. ಇಲ್ಲ, ನಾವೆಲ್ಲ ಗುಡ್ಡೆ ಬಿಸ್ಕೆಟ್ ತಿಂದರೆ ಇವನು ಎಲ್ಲ ಡಿಫ್ರೆಂಟ್. ಇವನು ಯಾವ್ದ ಫಿಫ್ಟಿ ಫಿಫ್ಟಿ ತಿಂತಾನೆ, ಚಿಕ್ಕ ಹುಡುಗ ಚಿಕ್ಕ ಹುಡುಗಂತಲ್ಲ ಫಿಫ್ಟಿ ಫಿಫ್ಟಿ ತಿಂತಾನೆ. ಪ್ರವೀಣ ಎಷ್ಟು ಕುಡಿತೀಯಲ್ಲ ಟೀನ, ಸಾಕು ಬಾರಳಿ. ನಾನು ಗಾಡಿ ಓಡಿಸ್ತೀನಿ ಇವಾಗ, ಡ್ರೈವಿಂಗ್ ಸೀಟ್ ಹೋಗ್ತೀನಿ, ಇರೇ ಇರೇ ಲಾಕ್ ಹೋಗ್ತೀನಿ
ಅಣ್ಣ, ನಾವು ಏನು ದೇವಸ್ಥಾನಕ್ಕೆ ಹೋಗ್ಬೇಕು ಅನ್ಕೊಂಡಿದ್ರ, ಹಾಸ್ಪಿಟ್ಲಿಗೆ ಹೋಗ್ಬೇಕು ಅನ್ಕೊಂಡಿದೀರ?
ನೋಡಿ. ನನ್ನ ಡ್ರೈವಿಂಗಿಗೆ ಇವರೆಲ್ಲ ಯಾಕೋ ಬೇಡ ಅಂತಿದ್ದಾರೆ. ಸೊ ಹಾಗಾಗಿ ನಾನು ದೊಡ್ಡ ಮನ್ಸು ಮಾಡಿ ಡ್ರೈವಿಂಗ್ ನಾನು ಮಾಡೋಕೆ ಹೋಗ್ತಿಲ್ಲ. ಯಾಕೆಂದರೆ ಸುಮ್ಮನೆ ರಿಸ್ಕ್ ಯಾಕೆ ಮೈನಾವ್ ಏನಕ್ಕೆ ಮಾಡ್ಕೊಂಡಿಲ್ಲ ನಾನು.
ಹ್ಮ್ ಸರಿ.
ಹಾಗಾಗಿ ನಾನು ಜಸ್ಟ್ ಸೇಫರ್ ಸೈಡ್ ನೋಡ್ಕೊಂತೀನಿ. ಹಾಗಾಗಿ ನಾನು ಡ್ರೈವಿಂಗ್ ಮಾಡ್ತಾ ಇಲ್ಲ ಇವತ್ತು ಸ್ನೇಹಿತರೆ. ಇವತ್ತು ನಾನು ಡ್ರೈವಿಂಗ್ ಪೂರ್ತಿ.
ಅಯ್ಯೋ, ಡೈರೆಕ್ಟ್ ಆಗಿ ಹೇಳು, ನಂಗೆ ಡ್ರೈವಿಂಗ್ ಬರೀಗಿಲ್ಲ ಅಂತ.
ಏ ಇವ್ರ ಕಣ ಇಲ್ಲಿ ತಡೀರಿ ತಡೀರಿ ಗಾಯ್ಸ್.
ಏ ಇರಪ್ಪ,
ಓಯ್
ಸೇಬೆಣ್ಣ ಯಾರು ತಂದ್ರೆ ಸೇಬೆಣ್ಣ ನೋಡಿ ನಮಗೆ ತಿನ್ನೋದಕ್ಕೆ ಅಂತ ಸೇ ಅಬ್ಬಾ ಓ ಕಿಶೋರ್ ಅವರು ಏನ್ರಿ ಎಲ್ಲ ಪ್ರಿಪರೇಷನ್ ಮಾಡ್ಕೊಂಡವ್ರೆ ಗುರು.
ತಿನ್ನೇಣ. ಪಾಪ್ಕಾರ್ನ್ ತಂದಿದ್ದಾರೆ ನಮ್ ಕಿಶೋರ್ ಬ್ರೋ.
ಪಾಪ್ಕಾರ್ನ ಇಪ್ಪತ್ತು ರೂಪಾಯಿ ಕೊಟ್ಟು ಅಲ್ಲಿ ಮಾಡ್ಕೊಂಬರತ್ತು.
ಪಾಪ್ಕಾರ್ನ ಎಲ್ಲಿತ್ತು ಇವೆಲ್ಲ?
ಬೈ ಏನಾಯ್ತು?
ಪಾಪ್ಕಾರ್ನು ಬ್ಯಾಗೆಲ್ಲ ಇತ್ತು ಅವತ್ತು.
ಕಿಶೋರ್
ಎಷ್ಟ್ ದಿನ ಸ್ಟಾಕ್ ಅಪ್ಪ ಇದು?
ಎರಡು ದಿನ ಏ ಇಲ್ಲ,
ಮನೇಲೆ ಮಾಡೋದು ಕಣೋ, ಹೋಮ್ ಮೇಡು.
ಏನ
ಮನೇಲಿ ಮಾಡಿರೋದಣ್ಣ.
ಇಪ್ಪತ್ತು ರೂಪಾಯಿ ಕೊಟ್ಟು ಮಾಡ್ತಂದು ಮಾಡ್ರದು ನಾವು. ಓ ಸೊ ಗೈಸ್, ಈಗ ತಾಳ್ಬೆಟ್ಟ ಹತ್ರ ಬಂದಿದ್ದು ನಾವು. ಹರ ಹರ ಮಹಾದೇವ.
ನೋಡಿ ಈಗ ಇಲ್ಲಿಗೆ ಬಂದಿದ್ದೀವಿ. ಜಸ್ಟ್ ಇಲ್ಲಿ ಕೈಕಾಲನ್ನ ತೊಳ್ಕೋಬೇಕು. ಬಾಲು, ಎಷ್ಟನೇ ಸಲ ಬರ್ತೀರ ನೀನು?
Second time.
ನೀನೇ ಸಲ ಒಂದು ಲೆಕ್ಕ ಇಲ್ಲ ಅನ್ಸುತ್ತೆ. ಮಂಡ್ಯದವ್ರು ನೀವು ಬರ್ತೀರಿ ನೀವು. ಮಂಡ್ಯದವ್ರು ಮೊದಲೇ ಕೇಳ್ಬೇಕಾ? ಅವ್ನು ಕೇಳೋಣ.
ಡ್ರೈವರ್ ಅಣ್ಣ,
ಡ್ರೈವರ್ ಮೊದಲೇ ಡ್ರೈವರ್ ಇವನು ಡ್ರೈವರು.
ಅಯ್ಯೋ ಚಪ್ಪಲಿ ಬಿಡೋಣ, ಚಪ್ಪಲಿ ಯಾಕಣ ಹಾಕ ಬಂದಿದ್ದೀನಿ.
ಹೌದಾ? ಥೋ ಗಾಯ್ ಸಾಯ್ ಗಾರಿ ಗಾಯ್ಸ್, ಚಪ್ಪಲಿ ಬಿಡ್ಬೇಕಂತೆ.
ಏ ಲಾಗರ್ ಇವೆಲ್ಲ ಇಲ್ಲ ಕಣ.
ನಾನು ಥೂ ಎಂಥ ಕೆಲಸ ಮಾಡಿದೆ, ಚಪ್ಪಲಿ ಹಾಕೊಂಡು ಹೋಗಿದ್ದೀನಿ. ಹಾಗಾಗಿ ಇವಾಗ ಮತ್ತೆ ಚಪ್ಪಲಿ ಬಿಡೋಕೆ ಹೋಗ್ತಿದ್ದೀನಿ. ಇವೆಲ್ಲ ಮುಂಚೆ ಹೇಳ್ಬೇಕು ತಾನೆ, ಏನು ಹುಡುಗ್ರು ಇದ್ರು. ಚಪ್ಪಲಿನ ಈಗ ಸದ್ಯಕ್ಕೆ ನಾವು ಇಲ್ಲಿಟ್ಟು ಡೋರ್ನ ಹಾಕಿ ಜಸ್ಟ್ ಸಿಂಪಲಾಗಿ ಈಗ ಹೋಗೋಣ.
ಹಾಯ್ ಬ್ರೋ, ನಮಸ್ಕಾರ. ಸರ್ ಬಾಯ್ ಎಲ್ಲಿ
ಗೈಸ್ ಫೈನಲಿ ಒಂದು ಕಡೆ ಇನ್ನೂ ಒಂದು ಫೋರ್ ಕಿಲೋಮೀಟರ್ಸ್ ಇದೆ. ಅಲ್ಲಿ ಕಾಣ್ತಿದೆ ನೋಡಿ, ಅಲ್ಲಿ ಬೆಳಕು ಕಾಣ್ತಿದೆ, ಕಾಣಿಸ್ತಿದೆ ನಿಮಗೆ?
ಕಾಣಿಸ್ತಾ ಕಾಣಿಸ್ತಾ ಇಲ್ಲ ನಾವು.
ಇಲ್ಲಿದೆ, ನಾವು ಇಲ್ಲಿದ್ದೀವಿ.
ಏ ಹೆಂಗ್ ತೆಗಿತಾ ಇದೀಯ ನೀನು?
ನೀನು ನನ್ನ ಮಕ್ಕಳು ಇಲ್ಲಿ ನೋಡಿ, ಇಲ್ಲಿ ಬರೇ ಫೋಟೋ ಹೊಡ್ಕೊಂಡು ಫೋಟೋ ಅಂತಾರೆ. ಇವನಿದ್ರೆ ಮುಗೀತಿ, ಅವ್ನು
ಹಾಯ್ ಗಾಯ್ಸ್,
ಇದು ಐಫೋನ್ ಅಣ್ಣ, ಐಫೋನೇ ಸೈಡ್ ಹೊಡೆದೈತೆ ಈ ಫೋನ್.
ಯಾವಾಗಲೂ ಫೋಟೋ.
ಏನ್
ನೋಡಿ ಗಾಯ್ಸ್, ಇದು
ಅಣ್ಣ ನೋಡಿ, ಐಫೋನ್
ಅನ್ಕೊಬಿಟ್ಟಿದೆ?
ನೋಡಿ ಗಾಯ್ಸ್, ಇದು ಐಫೋನ್ ನ ಸೈಡ್ ಹೊಡೆದಿದೆ ಗಾಯ್ಸ್.
ಸೈಡ್ ಹೊಡೆದೈತೆ ಇದು.
ನೋಡಿ ಇದು Vivo
ಯಾವ್ದದು? Vivo.
Vivo Z one Pro.
Vivo Z one Pro, ಇದು ಐಫೋನ್ ಎಸ್ ಸಿನೇ ಸೈಡ್ ಹೊಡೆದಿದೆ.
ಇದು ನಾವು ಸಜೆಸ್ಟ್ ಮಾಡ್ತೀವಿ, ಕ್ಯಾಮ್ರಾ ಸಜೆಸ್ಟ್ ಮಾಡ್ತೀವಿ, ತಗೊಳ್ಳಿ, ಚೆನ್ನಾಗೈತೆ.
ಓಕೆ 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 ಕಿಶೋರ್ ನೋಡಿ ಮೆತ್ತ ಸೆಲ್ಫಿ ಹೊಡ್ಕೊಂಡ್ರೆ ಮಾದಪ್ಪಗೆ ಒಂದ್ಸಲ ಹೋಗಿ ಆಡ್ರಪ್ಪ.
ಹಾ ತೆಗೆಪ್ಪ ಬೇಗ ಅಣ್ಣ, ಬನ್ನಿ.
ಓಕೆ ಬಂತು.
ಓಕೆ ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ನಿಂತ್ಕೊಳ್ಳಿ ಎಲ್ಲ, ಬೇಗ ಬೇಗ ಬಾ.
ಇಲ್ಲಿ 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 ಬೇಗ ಬೇಗ ಹತ್ಬೇಕು. ಆ್ಯಕ್ಚುಲಿ ಇನ್ ಗಾಡಿ ನಿಲ್ಸಂಗಿಲ್ಲ, ಗಾಡಿ ನಿಲ್ಸಂಗಿಲ್ಲ.
ಬೇಡ ಬಾಣ, ಏನಿಲ್ಲ ನೀನು.
ಅಲ್ಲಿ ನೋಡಲ್, ಅಲ್ಲಿ ಬೋರ್ಡ್ ಬೇರೆ ಹಾಕಿದ್ರೆ ಬೇಗ
ಆಯ್ತು ತೆಗೆಯಪ್ಪ ಬೇಗ.
ದಯವಿಟ್ಟು ತಾವು ಗಾಡಿಗಳು ನಿಲ್ಸಂಗಿಲ್ಲ ಇಲ್ಲಿ
ಗಾಡಿಗಳು ನಿಲ್ಸಂಗಿಲ್ಲ. ಅಲ್ಲಿ ನೋಡಲ್ಲ, ಪ್ಲಾಸ್ಟಿಕ್ ಬಳಸಿ ಕಾಡು ಉಳಿಸಿ ಮತ್ತೆ ಹೊಗೆನಕಲ್ ಫಾಸ್ಟ್ ಫೋಟೋ ಎಲ್ಲ ಹಾಕಿದ್ರೆ. ಇಲ್ಲಿ ನಮ್ಮ ಮುದ್ದು ಮಾದಪ್ಪ ಇದ್ದಾರೆ.
ಅಯ್ಯ ಅದು ನೀನು ಹಿಂಗಿದ್ರೆ ಕಾಣಿಸುತ್ತೆ ಅದು.
ಅಣ್ಣ ಬಂದಾಗ ತೆಗ್ದು ಮಾಡು ಅಣ್ಣ.
ಅಣ್ಣ ಬನ್ನಿ ಬ್ಲಾಗರ್.
ಈಗ ನೋಡ್ರಿ ವಿವೋದಲ್ಲಿ ತೆಗಿತಾರೆ.
ಅಣ್ಣ ಬಾ.
ಇಲ್ಲ ನೋಡ, ಇಲ್ಲ ನೋಡ, ಇಲ್ಲ ನೋಡ್ರಿ, ಎಲ್ಲ ನೋಡ್ರಿ, ಬೇಗ ಇಲ್ಲಿ ನೋಡ್ರಿ.
ಅಲ್ಲಿ ಸೆಲ್ಫಿ ತೆಗಿದವ್ರೆ, ಇಲ್ಲಿ ಲಾಗ್ ಮಾಡ್ತಿದ್ರು.
ಅಣ್ಣ ಇದ್ರಲ್ಲಿ ಒಂದ್ಸತಿ ಹಿಂದೆ ಕಾಣವು
ಐಫೋನ್ ಸೈಡ್ ಹೊಡೆದ.
ಆಕ್ಚುಲಿ ಸೆಲ್ ಬರಿ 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 ಏ ಹೋಗ್ಬೇಕು ಇವಾಗ.
ಬರೋಣ, ಗಾಡಿ ಸೈಡ್ ಹೊಡಿಬೇಕು,
ಡ್ರೈವರ್ ಏನು ಹೇಳ್ತಾರೆ ಕೇಳೋಣ ಬನ್ನಿ.
ಗಾಡಿ ಸೈಡ್ ಹೊಡಿಬೇಕು ಗಾಯ್ಸ್.
ಡ್ರೈವರ್ ಹೇಗಿತ್ತು ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗಿತ್ತು?
ಈಗ ಒಂದ್ ಇನೋವಾ ಕ್ರಿಸ್ಟ ಇದೆ, ಅದನ್ನ ಸೈಡ್ ಹೊಡಿಬೇಕು.
ಅಲ್ಲ, ನೀವು ಯಾವತ್ತಾದ್ರೂ ಬೆಟ್ಟಕ್ಕೆ ಗಾಡಿ ಹೊಡ್ಕೊಂಡ್ ಬಂದಿದ್ದೀರಾ? ಏನು ಹೇಳ್ತೀರಾ ಇದ್ರ ಬಗ್ಗೆ? ಇದೇ ಫಸ್ಟ್ ಟೈಮಾ ಬೆಟ್ಟಕ್ಕೆ ಗಾಡಿ ಹೊಡಿತಿರೋದು?
ಇದೇ ಫಸ್ಟ್ ಗಾಯ್ಸ್ ಬೆಟ್ಟಕ್ಕೆ ಗಾಡಿ ಓಡಿಸ್ತಿರೋದು.
ತುಂಬ ಚೆನ್ನಾಗಿ ಓಡಿಸ್ಕೊಂಬಂದ, ತುಂಬ ಸ್ಪೀಡಲ್ಲಿ ಒಳ್ಳೆ ಚೆನ್ನಾಗಿ ಬಂದ್ವಿ ಸೇಫಾಗಿ.
ಎಕ್ಸ್ಪ್ರೆಸ್ ಬಾಯ್.
ಬನ್ನಿ, ಸಿಗ್ತೀನಿ ಆಮೇಲೆ. ಸೊ ಗೈಸ್, ಈಗ ಫೈನಲಿ ನಾವು ಮಲೆ ಮಹದೇಶ್ವರ ಬೆಟ್ಟಕ್ಕೆ ರೀಚ್ ಆದ್ವಿ.
ಒಮ್ಮಿನಿಗೊಂದು ಅಬ್ಬರ ಕಲರ್ ಸುಮಾರಿದೆ.
ಸುಮಾರು ತಿಂಗಳು ಸುಮಾರು ಸುಮಾರು ತಿಂಗಳು ಕನಸು, ಹೋಗ್ಬೇಕು
ವರ್ಷ
ಒಂದ್ ವರ್ಷ ಆಯ್ತು ಪ್ಲಾನು.
ಹೋಗ್ಬೇಕು ಸಿಕ್ಕಾಪಟ್ಟೆ ಪ್ಲಾನ್ ಮಾಡ್ತಿದ್ವಿ. ಈಗ ಈ ನನ್ನ ಮಗ ಕ್ಯಾನ್ಸಲ್ ಮಾಡ್ತಿದ್ದ, ಏನೇ ಮಾಡು ಪಕ್ಕಾ ಕ್ಯಾನ್ಸಲ್ ಮಾಡ್ತಿದ್ವಿ ಇವನೇನೆ.
ಓ ಅಣ್ಣ ನಮಸ್ಕಾರ.
ಹಾ ಕಾಣಿ.
ಬಿಡಿ ಬಿಡಿ
ಹಾಗಾಗಿ ನಾವು ಪ್ಲಾನ್ ಮಾಡಿ ಪ್ಲಾನ್ ಮಾಡಿ ಬೇಸತ್ತು ಕೊನೆಗೆ ನಾವೇ ಹೋಗೋಣ, ಇಬ್ಬಿಬ್ಬರು ಹೋಗೋಣ, ಒಬ್ಬೊಬ್ಬರು ಹೋಗೋಣ ಅಂತ ಎಲ್ಲ ತೀರ್ಮಾನ ಮಾಡಿ ಕೊನೆಗೆ ಈಗ ಅವನಿಂದಾನೇ ಅವನೇ ಹೊರಡಿಸಿ, ಅದರಲ್ಲೂ ನಂದು ಇವತ್ತು ಮಂಡ್ಯದಲ್ಲಿ
ಸೇಮ್ ಇದೇ ತರ ನಾವು
ಯಾರು ನಮ್ಮ ಅಲ್ಲೇ ಹಾಕೊಂಡಿರ?
ಕೊನೆಯ ದಿನ ಆಗಿರೋದ್ರಿಂದ ಕರ್ಕೊಂಡು ಬಂದಿದ್ದಾನೆ. ಒಂಥರ ಖುಷಿ ವಿಚಾರ, ಒಂದು ಕಡೆ ದುಃಖದ ವಿಚಾರ. ಯಾಕೆಂದರೆ ಮತ್ತೆ ಇವ್ರನ್ನೆಲ್ಲ ಸಿಗೋಕ್ಕಾಗಲ್ಲ, ಮೀಟ್ ಮಾಡೋಕ್ಕಾಗಲ್ಲ. ಎಷ್ಟು ದಿನ ಆಗುತ್ತೋ, ಎಷ್ಟು ತಿಂಗಳುಗಳಾಗುತ್ತೋ ಗೊತ್ತಿಲ್ಲ. ಬಟ್ ಈ ಕಡೆ ಬಂದಾಗ ಖಂಡಿತವಾಗ್ಲೂ ಇವ್ರನ್ನೆಲ್ಲ ಮೀಟ್ ಮಾಡಿ ಇನ್ನೊಂದು ಯಾವ್ದಾನ ಪ್ಲೇಸ್ಗೆ ಹೋಗೋಂಥರ ಪ್ಲಾನ್ನ ಮಾಡ್ತೀನಿ. ನೋಡಿ ಈಗ ರೀಚ್ ಆಗಿದ್ದೀವಿ. ಆ್ಯಕ್ಚುಲಿ ನಮ್ಮ ಬೆಸ್ಟ್ ಕೊಲೀಗು, ತುಂಬ
ರಜನಿಕಾಂತ್ ಚೆನ್ನಾಗಿ ಓಡ್ತಾನ ಗುರು ಗಾಡಿಯ.
ಅಣ್ಣ ಇತ್ತಾಗ
ನಾನು
ಇವನು ಕೂಡ ನಮ್ಮ ಬೆಸ್ಟ್ ಕೊಲಿಗೆ
ಅಣ್ಣ ಇತ್ತಾಗ ಬನ್ನಿ.
ಇವನು ತುಂಬ ಕೆಲಸನ ಜೊತೆಗೆ ಮಾಡಿದ್ದೀವಿ.
ಅಣ್ಣ ಎಲ್ಲ ಈ ಕಡೆ ಬನ್ನಿ.
ಹೋಗೋಣ ಹೋಗೋಣ. ಆ್ಯಕ್ಚುಲಿ ನಾವು ಲ್ಯಾಬಲ್ಲಿ ನಾವು ಮೂರು ಜನ ಚೆನ್ನಾಗಿರ್ತಿದ್ವಿ.
ಲಾಗರ್ ಆದ ಸುದೀಪ್ ಬ್ರೋ ಬರ್ಬೇಕು, ದಯವಿಟ್ಟು ಬನ್ನಿ.
ಯಾವಾಗಲೂ ಲ್ಯಾಬಲ್ಲಿ ಒಂದೇ ಕಡೆ ಇರ್ಕೊಂಡು ಎಲ್ಲೋದ್ರೂ ಮೂರು ಜನ ಜೊತೆಗೆ ಹೋಗ್ತಿದ್ವಿ. ಬಟ್ ನಾವು ಈ ತ್ರಿಯೋನ ಮಿಸ್ ಮಾಡ್ಕೊಳ್ತಿದ್ದೀವಿ.
ಕಾಮಿಡಿ ಗಿಮಿಡಿ ಮಾಡ್ಕೊಂಡಿದ್ವಿ.
ಆ್ಯಕ್ಚುಲಿ ಒಳ್ಳೆ ಕಾಮಿಡಿ ಇತ್ತು. ಎಲ್ಲೇ ಹೋದ್ರೂ ನಾವು ಒಬ್ರನ್ನೊಬ್ರು ಬಿಟ್ಟು ಹೋಗ್ತಾ ಇರಲಿಲ್ಲ. ಯಾವುದೇ ಪ್ಲೇಸ್ಗೆ ಹೋಗ್ಬೇಕು ಅಂದ್ರೂ, ಎಲ್ಲೇ ಊಟಕ್ಕೆ ಹೋಗ್ಬೇಕು, ಯಾವುದೋ ಒಂದು ಮದುವೆ ಆಗಬೇಕು, ಏನೇ ಇದ್ರೂ ಮೂವರು ಹೋಗ್ತಾ ಇದ್ವಿ. ಒಬ್ಬರು ಯಾರಾದರೂ ಆಬ್ಸೆಂಟ್ ಆದ್ರೆ ನಾವು ಹೋಗ್ತಾನೆ ಇರಲಿಲ್ಲ. ಆ ಥರ ಇದ್ದವ್ರು ನಾವು. ನೋಡಿ ಇಲ್ಲಿ ಫೈನಲ್ ರೀಚ್ ಆಗಿದ್ದೀವಿ. ಎಲ್ಲ ಮಲ್ಕೊಂಡಿದ್ದಾರೆ ಭಕ್ತಾದಿಗಳು. ನಾವು ಕೂಡ ಚಾಪೆ ತೊಗೊಂಬಂದಿದ್ದೀವಿ, ಇಲ್ಲೇ ಮಲ್ಕೊಂಡ್ಬಿಡೋದು ಅಷ್ಟೇ. ಪ್ರವೀಣ ಇಲ್ಲೇ ಮಲ್ಕೊಂಬಿಡಪ್ಪ.
ಏ ಅಲ್ಲಿ ಅಲ್ಲಿ ಮನೆ ಕಳದ ಕಣ ಭವನ, ಏ ಭವನ ಭವನ ಹತ್ರ ಮನೆ ಕಳ
ಜಾಗ ಜಾಗ ಹಿಡ್ಕೊ.
ಹ್ಞೂ ಭವನ ಹತ್ರ ಮಲ್ಕೋಣ. ಹೆಂಗು ಹೆಂಗು ರಶ್ ಕಡಿಮೆ ಇದೆ ಇವತ್ತು, ಹುಣ್ಣಿಮೆ ಆಗಿರೋದ್ರಿಂದ ಇವತ್ತು ಅಷ್ಟು ರಶ್ ಇಲ್ಲ.
ವಿಡಿಯೋ ಕಾಲ್ ಮಾಡಿ.
ನೋಡ್ತಿರ್ಬೋದು ಇಲ್ಲಿ ಎಷ್ಟು ಭಕ್ತಾದಿಗಳು.
ಬರಿಗಾಲಲ್ಲಿ ಬಂದ್ರೆ ಕಾಲ್ ನೋಡ್ತೀನಿ.
ಅಬಾಬೋ, ಮದುವೆ ಮದುವೆ ಹುಡುಗ ರೆಡಿ ಆದಂಗೆ ರೆಡಿ ಆಗ್ತಾನೆ ನಮ್ಮ ಪ್ರವೀಣ್.
ಬಿಡಿ, ಅಷ್ಟೇ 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 ಅದು.
ಜೀವನ ಅವರೆಲ್ಲ ಇಲ್ಲಿ ಬಿದ್ದು ಇವನು ನುಡುಕ್ತಾನೆ ಇಲ್ಲಿ ನೋಡಿ ಇಲ್ಲಿ ಈ ಅಂತ ಬರ್ರೋ ಬಿಸಿನೀರ್ಗೋ ಅಂತಂದ್ರೆ ಕೇಳಿಲ್ಲ. ನಮ್ಮ ಕಿಶೋರ್ ಬಾಯ್ ನೋಡಿ ಶಿಸ್ತಾಗಿ ಬಿಸಿನೀರು ಹಾಕ್ಕೊಂಡು ಜೀ ಅಂತ ಬಂದಾನೆ.
ಕಿಶೋರ್ ಬ್ರೋ ತಣ್ಣೀರ್ ತಾನೇ ಮಾಡಿದ್ದು.
ನಾವು ಪಂಜೆ ನೋಡಿ ಇಲ್ಲಿ ಮಂಡ್ಯ ಹುಡುಗ ನಮಗೆ ಪಂಜಿನ ಚೆನ್ನಾಗಿ ಉಡ್ಸಿದ್ದಾನೆ.
ಕೂಡ ನಾನು ತೋರಿಸ್ತೀನಿ, ನೀನು ತೋರಿಸ್ತೀನಿ ಎಂಬುದಾಯ್ತದೆ. ಹಾಂ ಪಂಚೆ ನೋಡ್ಕೊಳ್ಳಿ ಫಸ್ಟು, ಮಕ ನೋಡಬೇಡಿ.
ಹಾಂ ನಮಗೆ ನೋಡಿ ಯಾವ ಪಂಚನ ಹಾಕಿದಾನೆ ಅಂತಂದ್ರೆ ಪಕ್ಕ ಮಂಡ್ಯದವರು ಅಂತ ಹೇಳ್ಬೋದು.
ಹ್ಞೂ
ಮಂಡ್ಯದವ್ರು ಕಣ logging. So guys, full fresh up ಆಗಿ ರೆಡಿ ಆಗಿದ್ದೀವಿ. ಕಾರಲ್ಲಿ ಲಗೇಜ್ನ ಅಂದರೆ ಬ್ಯಾಗ್ ನಮ್ದೆಲ್ಲ ಇಟ್ಬಿಟ್ಟು ಈಗ ನೋಡಿ ಹುಡುಗರೆಲ್ಲ ರೆಡಿ ಆಗಿದ್ದಾರೆ. ಜೀವನ್ ಕೂಡ ರೆಡಿ ಇದ್ದಾನೆ, ನಮ್ಮ ಪೈಲ್ವಾನ್ ಕಿಶೋರ್ ಅವ್ರು ಕೂಡ ರೆಡಿ ಇದ್ದಾರೆ.
ಜೀವನ್ ಡ್ರೈವಿಂಗ್ ಅನ್ನಿ, ಡ್ರೈವಿಂಗ್ ಕೂಮೆಲ್ಲ
ಬನ್ನಿ
ಅದಕ್ಕೆ ಡಿಸ್ಕೌಂಟ್ ಹಾಕಿ ಕೊಡ್ಬೇಕು.
ನೋಡಿ ಗಾಯ್ಸ್, ನಾವು ಎಲ್ಲೆಲ್ಲೂ ಬಿಡ್ದಂಗೆ ಸೀದಾ ಇಲ್ಲಿಗೆ ಬಂದಿದ್ದೀವಿ. ಎಪ್ಪತ್ತನೇ ಅಂಗಡಿಗೆ ಬಂದಿದ್ದೀವಿ. ಆಂಟಿ ನಿಮಗೆ ಹುಡುಕಿ ಬಂದಿದ್ವಿ ನಾವು, ಎಲ್ಲೂ ತಗೊಂಡಂಗೆ.
ಆಂಟಿ ಇದ್ರ ಬಗ್ಗೆ ಏನಾರು ಹೇಳ್ತೀರಾ?
ಎಷ್ಟು ಆಂಟಿ? ನಮಗೆ ಎರಡು ಬೇಕು. ಹಾಂ
ಆಂಟಿನ ಹುಡಿಕೊಂಡು ಬಂದಿದ್ದೀವಿ.
ಬಾರೋ ಪ್ರವೀಣ, ಎರಡು. ಎಷ್ಟು ಆಂಟಿ? ನಮಗೆ ಐವತ್ತು ರೂಪಾಯಿ ಕೊಡಿ. ಐವತ್ತೈವತ್ತು ರೂಪಾಯಿ, ಐವತ್ತೈವತ್ತು ಕೊಡಿ ಆಂಟಿ. ಹ್ಞೂ ಮಂಡ್ಯದವರು ನಾವು ಹುಡಿ ನಿಮ್ಗೆ ಹುಡಿ ಹುಡಿಕೆ ಮಾಡಿದ್ ನೋಡಿ, ಎಪ್ಪತ್ತೊಂಬತ್ತು ಅಂತ ಹುಡಿಕೆ ಮಾಡಿದ್ವಿ. ನೀವು ಕಾಯಿ ಇಪ್ಪತ್ತು ರೂಪಾಯಿ ಕೊಡ್ತೀನಿ ಅಂದರೆ ನೀವು
ಇದೇ ವರ್ಷ ಒಂದಿನ ಅಲ್ಲಿ
ಆಯಿತು ಕೊಡಿ, ಎರಡು ಸಾಮಾನು ಕೊಡಿ. ನೋಡಿ ಎಪ್ಪತ್ತು ನಂಬರ್ ಹುಡುಕೊಂಬಂದ್ರೆ ಯಾವಾಗ ನಾ ಇಲ್ಲಿಗೆ ಬನ್ನಿ, ಆಂಟಿ ಕಮ್ಮಿ ಹಾಕ್ಕೊಡ್ತಾರೆ ನೋಡಿ ಗೈಸ್. ಹ್ಞೂ ತಾಳ್ರ ಹಿಡ್ಕೊಳ್ರಿ, ಪೂಜೆ ಸಾಮಾನು ತಾಂತೀನಿ, ವಿಡಿಯೋ ಮಾಡ್ರಿ.
ನಮ್ಮ ಸುದೀಪ್ ಅವರು ನೋಡಿ ಹೆಂಗೆ ಬಾರ್ಗಿಂಗ್ ಮಾಡ್ತಾವ್ರೆ ಪೂಜೆ ಸಾಮಾನಲ್ಲವೇ.
ಹೌದೌದು.
ಅವ್ರು ನೋಡಿ ಕಲಿಬೇಕು ನಾವು ಬಾರ್ಗಿಂಗ್ ಮಾಡಿ.
ಅಯ್ಯೋ
ಇಲ್ಲಿ ಬಾರ್ಗಿಂಗ್ ಮಾಡೋದು.
ಈ ಥರ ಈ ಥರ ಯಾರಾದರೂ ಮಾಡಿದ್ದೀರಾ? ಹುಡ್ಕೊಂಡು ಹೋಗಿ ಮಹದೇಶ್ವರನ ಬೆಟ್ಟಕ್ಕೆ ಎಲ್ಲರೂ ನಮಗೆ ನೂರು ನೂರು ರೂಪಾಯಿ ಹೇಳ್ತಿದ್ರು, ನಾವು ಹುಡ್ಕೊಂಡ್ವಿ. ಈಗ ಐತೆ
ನೆಕ್ಸ್ಟು ನೀವು ಬರಬೇಕಾದ್ರೆ ಈ ಅಂಗಡಿನೇ ವಿಸಿಟ್ ಮಾಡಿ, ಡಿಸ್ಕೌಂಟ್ ಹಾಕೊಡ್ತಾರೆ.
ಮಾಡಿ ಹಾಕ್ಕೊಡ್ತಾರೆ.
ಪಾಟ್ ನಂಬರ್ ಎಪ್ಪತ್ತು.
ಶಾಪ್ ನಂಬರ್ ಎಪ್ಪತ್ತು.
ಎಪ್ಪತ್ತು
ಯಾಕೆ ಯಾವಾಗ ಇಲ್ಲೇ ಇರ್ತೀವಲ್ಲ, ಮೂವತ್ತು ನಲ್ವತ್ತು ವರ್ಷ ನಾನು.
ಏ ನಮ್ಗೊಂದು ತಗೊಳ್ಳಲು
ಹಾಂ ಮತ್ತು ನಿಮ್ಗೆ ಏನು ಹೇಳಿದ್ದು ಬಾ, ಈ ಸಾಕೆರಡು ಬಾರ.
ಸಾಕಾ?
ಹ್ಞೂ ಬಾ, ನೀನು ತಗೊಂಡು ಬಾ, ಏನು ಬೇಡ.
ಆಫಾ.
ನಮ್ಮ ಹುಡುಗರೆಲ್ಲ ಹಾಕ್ಸ್ಕೊಂತವ್ರೆ ನೋಡಿ. ಇವನು ಹಾಕ್ಸ್ಕೊಳನೆ, ಇವನು ಹಾಕ್ಸ್ಕೊಳ, ಇವನು ಚೆನ್ನಾಗತ್ತಿಲ್ಲ. ನಾನು ಚೆನ್ನಾಗತ್ತೈತಾ?
ಸೂಪರ್ ಬ್ರೋ, ನೀವು ಹೀರೋ ಹೀರೋ ಸುದೀಪ್ ಬ್ರೋ, ನೀವು ಹೀರೋ ಬ್ರೋ.
ಇವಂದು ಚೆನ್ನಾಗತ್ತೈತೆ, ಕಿಶೋರ್ದೊಂದು ಸಖತ್ತಾಗ್ತೈತೆ.
ಏನ ಇಲ್ಲಿ ಇಲ್ಲಿ
ನೀ ಮಾದಪ್ಪ ನಿನ್ನಲ್ಲೇ ಇದ್ದಾನೆ ಕಣ, ಮಾದಪ್ಪ ನಿನ್ನ ಮಖದಲ್ಲೇ ಇದ್ದಾನೆ. ಚೆನ್ನಾಗಿದೆ ನೀನು.
ಅಯ್ಯೋ
ಈ ನಿಜವಾದ ಮಾದಪ್ಪನ ಭಕ್ತ ಅಂದರೆ ಇವನೇ, ಸೇಮ್ ತಮಿಳಸಿದಂಗ. ಪಾಪ ಪ್ರವೀಣ. ಆದ್ರೆ ಟೈಮ್ ಎಷ್ಟು ಇವಾಗ? ಫೈವಾ?
ಹ್ಞೂ ಫೈವ್ ಓ ಕ್ಲಾಕ್ ಆಗಿದೆ.
ಫೋರ್ ಫೋರ್ ಫಿಫ್ಟಿ ಟೂ ಆಗಿದೆ. ದರ್ಶನ ಮಾಡ್ಕೊಂಡು ಇಲ್ಲ ಇಲ್ಲಿಂದ
ಜಾಮ್ ಆಗಿದೆ ಗಾಯ್ಸ್, ಜಾಮ್ ಆಗಿದೆ. ಪಕ್ಕ ಒಂದ್ ರೌಂಡ್ ಬಿಟ್ಟಿದಾರೆ, ಒಂದ್
ಲವ್ ಏನು ಗೊತ್ತಾ ಲವ್,
ಓ ಒಂದು ರೌಂಡ್ ಬಿಟ್ಟವ್ರೆ,
ರೌಂಡ್ ಬಿಟ್ಟವ್ರೆ,
ನಾವು ಇಲ್ಲಿ ಹೋಗ್ಬಿಟ್ಟು ಹಿಂಗ್ ಬರೋಣ, ಯಾಕಂದ್ರೆ ಅಲ್ಲಿ ಕೂತವ್ರೆ ಎಲ್ಲ ಗೊತ್ತಿಲ್ಲ ಅಲ್ಲಿ.
ರಶ್ ಇದೆ
ಒಂದ್ ರೌಂಡ್ ಬಿಟ್ಟವ್ರ ಆಲೇ ಈಗ.
ಸ್ನೇಹಿತರೆ, ರಶ್ ಇದೆ. ಒಂದು ರೌಂಡ್ ಆಗಿದೆ, ದರ್ಶನ ಮಾಡಿದ್ದಾರೆ.
ಹಾಂ, ಹೋಯ್ತಿದ್ರಲ್ಲ ಮೇಲ್ಗಡೆ ನಾವು ಬರ್ಬೇಕಾದ್ರೆ.
ನಾವು ಅವಾಗಲೇ ಬರ್ಬೇಕಿತ್ತು, ಇವ್ರು ಸಹವಾಸ ಮಾಡಿ ಮತ್ತೊಂದು ಸಲ ನಾವು ಇದು ಏನಂತಾರೆ ಇದನ್ನ, ಹಾಂ ಪೂಜೆ ಸಾಮಾನು ತಗೊಳ್ಳೋಕೆ ಇನ್ನೊಂದು ಸಲ ಹೋದಿದ್ವಿ ನಾವು.
ಅಣ್ಣ, ಏನು ನೀವು ಸಿಟಿಯವರ ಅಲ್ಲ, ಸಿಟಿಯವ್ರು ಅಂತೀನಿ, ಫಾರಿನ್ ಏನೇ ಬಂದಿದ್ದೀರಾ?
ಯಾ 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 ಇಲ್ಲ, ಅರ್ಜೆಂಟ್ ನನಗೆ ಯಾವುದೋ ಒಂದು ನೆನಪಾಗಲ್ಲ ಕಣ, ಏನೇ ಆಗಲಿ ನನಗೆ ತಕ್ಕಂತ. ಹಾಗಾಗಿ ನಿಮ್ಮ ತಜ್ಞರ ಸಲಹೆ ಕೇಳ್ತೀವಿ. ಇವತ್ತು ಅಷ್ಟು ರಶ್ ಇಲ್ಲದ ಕಾರಣ ನೋಡಿ ಯಾರ ಮಾದಪ್ಪನ ಭಕ್ತಾದಿಗಳು ಎಷ್ಟು ಚೆನ್ನಾಗಿ ಮಲಗಿದ್ದಾರೆ, ಎಷ್ಟು ಚೆನ್ನಾಗಿ ನಿದ್ದೆ ಹೋಗ್ತಿದ್ದಾರೆ ಅಂತ.
ಎಲ್ಲರಿಗಿಂತ ಅಣ್ಣ
ಹಾಂ ಸಾಕಿಷ್ಟು ನೋಡಿ. ಈಗ ಬಂದು ಸ್ವಲ್ಪ ಕೂತ್ಕೊಂಡಿದ್ದೀವಿ ದರ್ಶನ ಮಾಡೋಕ್ಕೆ. ನೋಡಿ ಯಾರೇ ಬಂದರೂ ನೀವು ಆದಷ್ಟು ನಾಲ್ಕೂವರೆಯಿಂದ ಐದು ಗಂಟೆ ಈ ಟೈಮಲ್ಲಿ ನೀವು ದರ್ಶನಕ್ಕೆ ಬಂದರೆ ತುಂಬ ಕ್ಯೂ ಕಡಿಮೆ ಇರುತ್ತೆ, ಫುಲ್ಲು ಖಾಲಿ ಇರುತ್ತೆ. ಆ ಟೈಮಲ್ಲಿ ನೀವು ದರ್ಶನ ಮಾಡ್ಕೊಂಡ್ರೆ ಬೇಗ ಹೋಗ್ತೀರ. If in case ನೀವೇನಾದರೂ ಆರು ಗಂಟೆ ಮೇಲೆ ಕ್ಯೂ ಅಂತ ನಿಂತ್ಕೊಂಡ್ರೆ ರಶ್ ಇರುತ್ತೆ, ಸೊ ಬೇಗ ದರ್ಶನ ಅಂತೂ ಆಗಲ್ಲ ನಿಮಗೆ, ತುಂಬ ಡಿಲೇ ಆಗುತ್ತೆ. ಸೊ ಹಾಗಾಗಿ ನೀವು ಯಾರೇ ದರ್ಶನ ಮಾಡಿದ್ರು ಕೂಡ ಮಹದೇಶ್ವರ ಬೆಟ್ಟಕ್ಕೆ ಬಂದರೆ ನಾಲ್ಕೂವರೆಯಿಂದ ಐದು ಗಂಟೆ ಒಳಗಡೆ ಕ್ಯೂ ನಿಂತ್ಕೊಂಡ್ಬಿಟ್ರೆ ಫುಲ್ಲು ಖಾಲಿ ಇರುತ್ತೆ ಆರಾಮ್ಸೆ. ನೋಡಿ ಇಷ್ಟಕ್ಕೆ ನಾವು ಆ್ಯಕ್ಚುಲಿ ಲಾಸ್ಟ್ ಟೈಮ್ ಬಂದಾಗ ಇಲ್ಲಿಂದ ಈ ಪ್ಲೇಸ್ ಇಲ್ಲಿಗೆ ಬರೋಕ್ಕೆ ಒಂದು ಒಂದೂವರೆ ಗಂಟೆ ಆಗಿತ್ತು ಇಲ್ಲಿಗೆ ಬರೋಕ್ಕೆ. ಇನ್ನೊಂದು ದರ್ಶನ ಮಾಡೋಕ್ಕೆ ಹೆಚ್ಚು ಕಮ್ಮಿ ಎರಡು ಅವರ್ ಮೇಲಾಗಿತ್ತು. ಹಾಗಾಗಿ ನೀವು ಯಾರೇ ಬಂದರೂ ಸಮೇತ ಬೇಗ ಬನ್ನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು.
ಮುದ್ದು ಮಾದಪ್ಪ ಒಂದ್ಸಲ ಉಗೇ ಹೇಳ್ರಪ್ಪು, ಜೋರಾಗಿ ಹೇಳ್ರು.
ಇನ್ನು ಟಿಫನ್ ಆಗಿಲ್ವಲ್ಲ,
ತಡೆ ತಡೆ, ಈ ಪ್ರವೀಣ ಹೇಳ್ತಾನೆ ಇವಾಗ. ಪ್ರವೀಣ ಉಗೇನಪ್ಪ ಟಿಫನ್ ಅಣ್ಣ ದರ್ಶನ ಆದ್ಮೇಲೆ.
ಮೊದಲು ದರ್ಶನ ಆಮೇಲೆ ಟಿಫನ್ ಅಲ್ಲ.
ಏಯ್ ಯಾರಾದ್ರು ತಿಂಡಿ. ಸ್ನೇಹಿತರೆ, ಇನ್ನೂ ಐದು ಮುಕ್ಕಾಲು ಈಗ ತಾನೇ ದರ್ಶನ ಆಯಿತು ಮಾದಪ್ಪನ ಇದರಿಂದ. ಅಲ್ಲಿ ಮಾದಪ್ಪ ಇರೋದು. ಈಗ ದರ್ಶನ ಮಾಡ್ಕೊಂಡು ಎಲ್ಲ ಇಲ್ಲಿ ಕುತ್ಕೊಂಡಿದ್ದೀವಿ ಸ್ವಲ್ಪ ಹೊತ್ತು. ಒಂಥರ ಮನಸ್ಸಿಗೆ ಪೀಸ್ಫುಲ್ ಶಾಂತಿ ಸಿಕ್ಕಂಗೆ ಆಯಿತು. ಐದು ಮುಕ್ಕಾಲಿಗೆ ಬೇಗ ದರ್ಶನ ಆಯ್ತು ನಮಗೆ. ಫೈನಲಾಗಿ ದರ್ಶನ ಎಲ್ಲ ಆಯಿತು. ಏನೋ ಒಂಥರ ಮನಸ್ಸಿಗೆ ಪೀಸ್ಫುಲ್ಲು ಖುಷಿ ಅನ್ನಿಸ್ತು, ಭಾವನೆಗಳೆಲ್ಲ ಹೊರಗೆ ಬಂದವು. ಐದು ಮುಕ್ಕಾಲು ಕರೆಕ್ಟಾಗಿ ದರ್ಶನ ಆಯಿತು ಸ್ವಾಮಿದು. ನಾವಿನ್ನೂ ಇಲ್ಲೇ ಇದ್ದೀವಿ, ಹೊರಗಡೆ ಇದ್ದೀವಿ, ಆಚೆ ಇದ್ದೀವಿ. ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಅದರಲ್ಲಿ ನಿಮಗೆ ನೋಡ್ತಿರ್ಬೋದು ಹಿಂದ್ಗಡೆ ಚಂದ್ರ ಹೆಂಗೆ ಕಾಣಿಸ್ತಾನೆ ಅಂತ ಬ್ಯಾಕ್ ಕ್ಯಾಮ್ರಾ ತೋರಿಸ್ತೀನಿ ನಿಮಗೆ. ನೋಡಿ ಚಂದ್ರ ಹೆಂಗೆ ಕಾಣ್ತಾನೆ. ಆರು ಗಂಟೆ ಈಗ ಟೈಮ್. ಟೈಮ್ ಎಷ್ಟು?
ಐದು ಐವತ್ತೆಂಟು.
ಐದು ಐವತ್ತೆಂಟು. ಇನ್ನು ಆರು ಗಂಟೆ ಇನ್ನೂ ಎರಡು ನಿಮಿಷ ಐತೆ. ಅಲ್ಲ ಪ್ರಸಾದಕ್ಕೆ ಅಂತ ಹೆಂಗೆ ಓಡ್ ಬಂದ ನೋಡಿ ಇಲ್ಲಿ. ಅಲ್ಲಿ ಕ್ಯೂ ಅಲ್ಲಿ ಬರ್ರು ಅಂದ್ರೆ ಓಡ್ ಬರ್ತಿರಲ್ಲೋ, ನಿಮ್ಗೆ ಏನಾಗಿರೋದು?
ನೋಡಿ ಗಾಯ್ಸ್, ಒದ್ದಿಕ ಬಂದವ್ರೆ ಪ್ರಸಾದಕ್ಕೆ ಅಂದ್ರೆ.
ಅಲ್ಲಿಂದ ತಿನ್ನಕ್ಕೆ ಬಂದಿದ್ದೀರನ್ರಿ ನೀವು. ಇಲ್ಲ ಇಲ್ಲಿ ಓಡ್ ಬಂದಿದ್ದೀರಲ್ಲೋ ಯಾಕೋ?
ಹೌದು ಕಣ, ನಾವು ತಿನ್ನಕ್ಕೆ ನೀವೇನಕ್ಕೆ ಬಂದ್ರಿ ನೀವೇನಕ್ಕೆ ಬಂದ್ರಿ?
ನಮಗೆ ಹೊಟ್ಟೆ ಕರೀದಿದ್ ಕಣ ಬಂದ್ವಿ. ಪ್ರಸಾದ ಕಣೋ, ದೇವ್ರ ಮೇಲೆ ಭಕ್ತಿ ನಮಗೆ.
ಅದಕ್ಕೋಸ್ಕರ ನಾನು ಕಣ ಬಂದಿತ್ತು.
ಓಡ್ ಓಡ್ ಬತ್ತೀಯಾ?
ಅಲ್ಲಿ ಬಾಳೆಹಣ್ಣು ತಿನ್ಕೊಂಡಿರುವೆ ನೀನು.
ಓಡೋಡು ಬಂದ ನಾವು, ಭಕ್ತಿ ಜಾಸ್ತಿ ನಮ್ಗೆ, ಇನ್ನೂ ಜಾಸ್ತಿ ನಿಮ್ಗಿಂತ.
ನಾನು ಬಾಳೆಹಣ್ಣು ತಿನ್ಕೊಂಡು ಜೀವನ ಮಾಡ್ತೀನಿ ಗೊತ್ತಾ
ಯಾವ ಬೇಡಪ್ಪ.
ಗೈಸ್. ಇವಾಗ ಪೂಜೆ ಮಾಡ್ಬೇಕು ಆ್ಯಕ್ಚುಲಿ. ಇಲ್ಲಿ ನೋಡಿ, ಇಲ್ಲಿ ಹೊರಗಡೆಯಿಂದ ಬರೀತವ್ರೆ
ಯಾರು ನಂಗೆ ಗೊತ್ತಿಲ್ಲ ಕಣ, ಕಾರಲ್ಲಿ ಯಾವ್ದು ಓಪನ್ ಮಾಡಬೇಕು, ಯಾವ್ದು ಡೋರ್ ತೆಗಿಬೇಕು ಅಂತ.
ಮಲೆ ಮಹದೇಶ್ವರನ ಭಕ್ತರು ನಾವೆಲ್ಲ. ಅಲ್ಲೊಂದು ಗೌರ್ಮೆಂಟ್ ಬಸ್ ಬರ್ತೈತಲ್ಲ ಅಲ್ಲಿ ನೋಡಿ, ಎಷ್ಟು ಎಷ್ಟು ಬೇಗ ಬರೀತಾರೆ ಅವ್ರಿಗೆಲ್ಲ, ಎಷ್ಟು ಅಭ್ಯಾಸ ಆಗಿದೆ ಅವ್ರಿಗೆ. ಹೆವಿ ಸಾಕಾತಪ್ಪ. ನೋಡಿ ನೋಡಿ ನೋಡು ಎಷ್ಟು ಚೆನ್ನಾಗಿ ಬರೋದು. ಇವಾಗೆಲ್ಲ ಸುತ್ತ ಡಿಸೈನ್ ಹಾಕ್ತಾರೆ. ಗಾಡಿಗೆ ಪೂಜೆ ಆಯಿತು.
ಹಚ್ಕೊಳ್ಳಿ.
ಏಟ್ ಲವ್ವಿಗೆ ಅಯ್ಯೋ, ನನ್ನ ಹೊಟ್ಟೆ ಹೋಯ್ತಲ್ಲೋ. ಈ ಭಯ ಬಿಸಾಕಿ ಲವ್ ಮಾಡು ಕಿಶೋರ.
ಮಾಡಿ.
ಹೇಳ ಹಾಡೋಣ.
ಏ ಐತಿಲ್ಲ ನನಗೆ.